ಬಸವಯ್ಯರೆಂಬವ ರಸಿಕರ ಸಮಯದ ತರುಣರು ಹೆಸರು ಗಳಿಸಿ ಹರಿವರು ಮಠದ ಸೇವೆ ಕಾರ್ಯದೊಳು. ಹುಸಿಯಗೊಳ್ಳದೆ ನಿತ್ಯ ಕಾರದಿ ಯಶವ ಗಳಿಸುತ್ತ ಚನ್ನವೀರರ ವಶದಿ ಪಳಗುತ್ತಲಿಹರು ದಿನವಿಡೀ ದೇವ ಕಾರ್ಯದೊಳು, ದೇವ ಕಾರ್ಯದೊಳು. ಒಮ್ಮೆ ಕೆಲಸದೋಳಿರುವರದಲೆ ಸುಮ್ಮನೆ ನೆಲೆಯುತ ಹೊರಗೆ ಹೋಗುತ್ತ ತಮ್ಮ ಕೆಲಸದೋಳಿರದೆ ಮಠದೊಳು ಕಾಣದಾಗಿರಲು ಹಮ್ಮಿಕೊಂಡ ಅಭಿಷೇಕ ಸಮಯದಿ ತಮ್ಮ ಸೇವಕರಿಲ್ಲದಾಗಿದೆ. ಒಮ್ಮೆ ಹೊರಸೂಸುವುದು ಕೋಪವು ಚನ್ನವೀರರಿಗೆ. ಮೆಚ್ಚಿಕೊಂಡಿ ಹಸಿಸರೀರ್ವರು ನಿಚ್ಚ ಮಾಡುವ ಕಾರ್ಯ ಮರತಿರೆ ರೊಚ್ಚಿಗೊಳ್ತಲಿರುವರನು ಗುರು ಹೊರಗೆ ದೂಡುವನು ತುಚ್ಛಗೊಳಿಸುತ್ತಲಿವರ ದೂಡಿರೆ ಹುಚ್ಚರೋರು ಹಸಿದಿರುವರು ಬರುತ್ತೀರೆ. ರೊಚ್ಚಿಗೆದ್ದ ಚನ್ನವೀರರು ಹೊರಗೆ ನೂಕುವರು, ಹೊರಗೆ ನೂಕುವರು, ಹೊರಗೆ ನೂಕುವರು. ಇಲ್ಲಿ ವೀರಸಂಗಪ್ಪ ಹಗಲಟ್ಟಿಯವರು ಪುರಾಣದಾಗ ಬರೀತಾರ. ಏನಂತ ಕೇಳಿದ್ರೆ, ಬಸವಯ್ಯ ರಾಚಯ್ಯ ಅವ್ರ ಹೆಸರ. ಅವ್ರು ಅಭಿಷೇಕ ಮಾಡಕ ಸೇವಾ ಮಾಡಕ ಮಠದಾಗಿದ್ರು, ಬಬಲಾದಿ ಮಠದಾಗ. ಅವ್ರಿಗೆ ಏನಾಯ್ತು, ಇಷ್ಟೆಲ್ಲ ಕಲ್ತೀವಿ, ಬರೇ ಮಠದಾಗ ಕಸ ಹೊಡೆಯೋದಾಯ್ತು, ಬಂದವರಿಗೆ ದಾಸೋಹ ಮಾಡ್ಸೋದಾಯ್ತು, ಹೀಗಾದ್ರೆ ನಾವ್ ಹೆಂಗ್ ಉದ್ಧಾರ ಆಗಬೇಕು ನೋಡು. ಅಮ್ಮ ಬರ್ತದ ಮನಸ್ಸಿನಾಗ, ಐ ದಾನ ಅಂತೀವಿ, ಧರ್ಮ ಅಂತೀವಿ, ಪಟ್ಟಿ ಕೊಡ್ತೇವು, ಕಟ್ರಿ ಪಟ್ಟಿ ಕೊಡ್ಬೇಕ್ರಿವ, ಈ ವರ್ಷ ಜಾಸ್ತಿ ಕೊಡ್ರಿ. ನೋಡ್ರಿ ಎಂತಿಂತ ಕಾರ್ಯಕ್ರಮ ಮಾಡ್ಲಕತ್ತಾರ ನೋಡ್ರಿ ಅವ್ರು. ನನಗೆ ಹೇಳಿದ್ರು ಮುತ್ತೆ ಈಶ್ವರ ಮುತ್ತೆ ಪಟ್ಟಿನೇ ಆಗಲಾಗ್ಯದ್ರಿ ಈ ಸಲ ಅಂತ ಹೇಳಿ. ಹೆಂಗ್ ಮಾಡ್ತಾರೋ ಏನು ಗೊತ್ತಿಲ್ಲ. ಹನಿ ಹನಿ ಕೂಡಿದ್ರೆ ಹಳ್ಳ, ತೆನಿ ತೆನಿ ಕೂಡಿದ್ರೆ ರಾಶಿ. ಉಡಿ ತುಂಬಲಿಕ್ಕೆ ಬರ್ಸಿದ್ರಿ ಅಂದ್ರೆ ಈ ಮಠಕ್ಕೆ ಏನೋ ಒಂದು ಸಹಾಯ ಆಗ್ತದೆ. ಉಡಿ ತುಂಬಲಿಕ್ಕೂ ಬರ್ಸಿಲ್ಲ, ಪಟ್ಟಿನೂ ಪಟ್ಟಿಲ್ಲ. ಸುಮ್ ಕೈ ಬೀಸಿ ತಾವು ಪುರಾಣ ಹೇಳ್ತದ, ಹುಗ್ಗಿ ಹೊಡೆದು ಹೋಗೋದು ನಡೆಯೋದು.
ಹಂಗ್ ಮಾಡ್ಬೇಡ್ರಿ, ಹಂಗ್ ಮಾಡ್ಬೇಡ್ರಿ. ಕೊಟ್ಟು ನೋಡ್ರಿ ನೀವು, ಹತ್ತು ಕೈಲೇ ಚನ್ನಮಲ್ಲೇಶ್ವರ ಕೊಡ್ತಾನೆ. ಇದು ಗಟ್ಟಿ ತಿಳ್ಕೊರಿ, ಗಟ್ಟಿ ತಿಳ್ಕೊರಿ. ಅವ್ರಿಗೆ ಬ್ಯಾಸರ ಆಯ್ತು ಮಠದಾಗ. ಇವತ್ತು ಪೂಜೆನೆ ಬಿಡ್ಬೇಕಂತೇಳಿ ದೂರ ಕುಂತು ಅಂತ ಎರಡು ಬಂದವರೆಲ್ಲ ಕೇಳೋರು, ಬಸಯ್ಯ ಎಲ್ಲೇನ, ರಾಸಯ್ಯ ಎಲ್ಲೇನ, ಅವರಿಗೆ ಕೇಳೋರು. ಮತ್ ಬಂದವರು ಅವರಿಗೆ ಕೇಳ್ತಾರೆ. ತೀರ್ಥ ಕೊಡೋರು ಅವರೇ, ಪ್ರಸಾದ ಕೊಡೋರು ಅವರೇ, ದೇವ್ರ ವರ ಕೊಟ್ರು ಪೂಜಾರಿ. ಹ್ಮ್ ಹ್ಮ್ ಬರೋರು ಅಲ್ಲಿ ಅವರಿಗೆ ಕೇಳೋರು. ಅವಾಗ ಶಿಕ್ಷಕರಾಗಿರ್ತಕ್ಕಂಥ ಕಲ್ಯಾಣರಾವ್ ಅವರು ಮುತ್ಯವ್ರಿಗೆ ಹೇಳ್ತಾರೆ. ಆ ಮಠದ ಭಕ್ತರು ಬಬಲಾದಿ ಮುತ್ಯ, ಚನ್ನವೀರ ಮುತ್ಯ ಅಂತ ಪುರಾಣ ಹೇಳಕತ್ತೀನ್ರಿ ನಾನು. ಅವ್ರಿಗೆ ಹೋಗಿ ಹೇಳ್ತಾರೆ, ಯಪ್ಪ ಅವ್ರ ಮನಸ್ಸು ಯಾಕೋ ಬ್ಯಾಸರ ಆಗ್ಯದ, ದಿನನಿತ್ಯ ಕೆಲಸ ಮಾಡಿ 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 ಸಾಕಾಗ್ಯದ ಅವ್ರಿಗೆ. ಸಾಕಾದ್ರೆ ಹೋಗ್ಲಿಲ್ಲ ಹೊರಗೆ, ನಮ್ಮ ಮಠದಾಗ ಇರ್ಬೇಡ ಅಂತ ಹೇಳೋರಿಗೆ. ಎಲ್ಲಾರ ಹಿಡ್ಕೊಂಬರ್ರಿ, ಅವ್ರಿಗೆ ಕರ್ಕೊಂಬರ್ರಿ. ದೂರ ಕುಂತಿದ್ರು ಹೋಗಿ ಊಟ ಬಿಟ್ಟು ಉಪವಾಸ ಕರ್ಕೊಂಡು ಬಂದ್ರು. ಮುತ್ಯವ್ರು ನೋಡಿದ್ರು, ಏ ನೀವಿಬ್ರು ನಮ್ಮ ಮಠದಾಗ ಇರ್ಬೇಡ ನಡ್, ಚಲೋ ಹೊರಗೆ ಹಾಕಿಬಿಟ್ರು. ದಿನನಿತ್ಯ ಕಾಣಿಕ ಬರ್ತೀವು, ನೈವೇದ್ಯ ಬರ್ತಿತ್ತು, ಕರ್ಗಡಬ ತುಪ್ಪ ಎಲ್ಲ ಬರ್ತಿತ್ತು, ಬಿಟ್ಟಿವು ನಡೆದು ಹೊರಗೆ. ಯಪ್ಪ ಇನ್ನೊಂದ್ಸಲ ನಂಗಿಲ್ಲ ಅವೇನು ಹೇಳ್ಬೇಡ ನಡಿ, ಸಾಕಾಗ್ಯದ ನಿಮ್ಗ ಪಾಪ ಸಾಕಾಗ್ಯದ ನಡಿ. ಹೊರಗೆ ಹಾಕಿದ್ರು. ಗುರು ಮನಸ್ಸು ಮಾಡ್ದ ಅಂತ ಕೇಳಿದ್ರೆ ನಿಮ್ಮೆಲ್ಲರಿಗೂ ಚೆನ್ನಮಲ್ಲ ಮನಸ್ಸು ಮಾಡ್ದ ಅಂತ ಕೇಳಿದ್ರೆ ಬಹಳ ದಿನ ಹತ್ತಂಗಿಲ್ಲ, ಒಂದು ಕ್ಷಣ. ಇಲ್ಲೇನಾಯ್ತು ಅಂತಂದ್ರೆ ಹೊರಗೆ ಹಾಕಿದ್ರು. ನಾವು ಮುತ್ತೆಯವರಿಗೆ ತಪ್ಪು ಮಾಡ್ದೇವಲ್ಲ, ಈಗ ತಪ್ಪಾಗ್ಯದ ಅಂದ್ರೆ ಮುತ್ತೆ ಕೇಳಂಗಿಲ್ಲ, ಹೆಂಗ್ ಮಾಡೋದು? ಇಲ್ಲ ಕಲ್ಯಾಣರಾವ್ ಶಿಕ್ಷಕರಿಗೆ ಹೇಳಮ್ಮ, ಅವ್ರ ಮಾತು ಮುತ್ತೆಯವ್ರು ಕೇಳ್ತಾರ. ನಮ್ ದಿಲೀಪನ ಮಾತು ನಮ್ ಈಶ್ವರ ಮುತ್ತೆ ಕೇಳ್ತಾರ, ಸಾಗರ್ ಮಾತು ಈಶ್ವರ ಮುತ್ತೆ ಕೇಳ್ತಾರ, ಗೌಡ್ರ ಮಾತು ಈಶ್ವರ ಮುತ್ತೆ ಕೇಳ್ತಾರ. ಯಾಕ ಅವ್ರಿಗೆ ಹೇಳಿದ್ರೆ ಕೆಲಸ ಆಗ್ತದಂತ ಹೇಳಿ ಕಲ್ಯಾಣರವ್ರ ಬಳಿ ಹೋದ್ರು. ನಾವು ಮಠದಾಗೆ ಇರ್ತೇವ್ರಿ, ನಮ್ಗೆ ಎಷ್ಟೇ ಕಷ್ಟ ಬರ್ಲೇಕ ನಮ್ಗ ಶಾಂತಿ ಇಲ್ಲ, ನಮಗೆ ಎಂದು ಮುತ್ಯ ಬೈದು ಕಳಿಸ್ಯಾನ, ಹ್ಮ್ ಹ್ಮ್ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಆಯ್ತು, ಕಲ್ಯಾಣರ ಹೋಗಿ ಮುತ್ಯವ್ರಿಗೆ ಹೇಳ್ದ, ಯಪ್ಪ ಅವ್ ಮಠಕ್ಕೆ ಬರ್ತೀನಂತ, ಈಗ ಬೇಕಾಗ್ಯದಂತ, ಅವಾಗ ಸಾಕಾಗಿತ್ತು, ಈಗ ಬೇಕಾಗ್ಯದ ಏನು, ಬೇಕಾದ್ರೆ ಬಾ ಅಂತ ಹೇಳು, ಸಾಕಾದ್ರೆ ಹೋಗಂತ ಹೇಳು, ನಮ್ಮಲ್ಲಿ ಜಾಗ ಇಲ್ಲ ಸಾಕಾದ್ರೆ, ಬೇಕಾದ್ರೆ ಜಾಗ ಅದ ಬಾ ಅಂತ ಹೇಳು. ನೋಡ್ರಿ ಹೆಂಗದ ಮಾತು. ಅವಾಗ ಸಾಕಾಗಿತ್ತು ಹೋಗ್ಯಾರ, ಈಗ ಬೇಕಾಗ್ಯದ ಬಾ ಅಂತ ಹೇಳು, ಬೇಕಾದ್ರೆ ಬೆರ್ಕೋ, ಸಾಕಾದ್ರೆ ಸರ್ಕೋ. ಬಂದ್ರು ಪಾದಕ್ಕೆ ನಮಸ್ಕಾರ ಮಾಡಿಯಪ್ಪ ತಪ್ಪಾಗ್ಯದ್ರಿ, ಏನ್ ಹುಚ್ಚದಿರು, ಹಾಳು ಬಿದ್ದು ಮಟ್ಟಕ್ಕಾಗಿನ ಅಂತ ಹೇಳಿ, ಇವನ್ ಬಲ್ಲಿ ಏನದ ಮುತ್ಯಾನ ಬಲ್ಲಿ ಅಂತ ಹೇಳಿ ಮನಸ್ಸು ಬೇಜಾರು ಮಾಡ್ಕೊಂಡ್ರೆ ಮಕ್ಕಳೇ, ನಾಲ್ಕು ಮಂದಿಗೆ ವಿದ್ಯೆ ಕಲಿಸುವ ಗುರುಗಳಾಗ್ತಿರ್ಲಿ, ಮುಂದೆ ಸರ್ಕಾರಿ ನೌಕರಿ ಆಗ್ತದೆ, ಇಬ್ರು ಶಿಕ್ಷಕರಾಗ್ತೀರಿ, ಇದು ನನ್ನ ಆಶೀರ್ವಾದ ಅಂತೇಳಿ ಮುತ್ಯ ಗಟ್ಟಿಯಾಗಿ ನೋಡುದು ಹೊಡೆದನಂತ ಬೆನ್ನಿನ ಮ್ಯಾಲ ಅವರಿಬ್ರು ಶಿಕ್ಷಕರಾದ್ರ. ಮುಂದ ಬಸವಯ್ಯ ರಾಚಯ್ಯನವರು ಶಿಕ್ಷಕರಾದ್ರು. ಗೊತ್ತಾಗ್ತಲ್ರಿ ಶಿಕ್ಷಕ ಅಂದ್ರೆ ಮಾಸ್ತರ, ಬೆಸ್ತರ ದಿನ ಮಾಸ್ತರಾಗಿ ದೋಸ್ತರ ಹೋದಿನಿ ನಾನು, ಮಾಸ್ತರೇ ಆಗಿನಿ. ಯಾಕೆ ಹೇಳಕತ್ತೀನಂದ್ರೆ ಮುತ್ಯಾನ ಬಲ್ಲಿ ಸುಳ್ಳು ನಡೆಯಂಗಿಲ್ಲ, ಕಪಟ ನಡೆಯಂಗಿಲ್ಲ, ಮೋಸ ನಡೆಯಂಗಿಲ್ಲ. ಚನ್ನಮಲ್ಲ ಜಾಗದಲ್ಲಿ ಭಕ್ತಿ ಒಂದೇ ಬೇಕು, ಇಲ್ಲಿ ಯಾವುದು ನಡೆಯಂಗಿಲ್ಲ. ಇವತ್ತು ಸರ್ಪರೂಪಾಗಿ ಬಂದಿದ್ದ, ಇವತ್ತೇ ಇವತ್ತಿನ ದಿವಸ ಸರ್ಪರೂಪಾಗಿ ಗದ್ದಿಗೆ ಬಲಿ ಬಂದು ಮಾವರಿಂದ ಆಸಿ ಅಡಿಗೆ ಮಾಡ್ತಾರಲ್ರಿ, ಅಲ್ಲಿ ನಿಂತು ಎಲ್ಲರೂ ನೋಡಿ ಅವರಿಗೆ ದರ್ಶನ ಕೊಟ್ಟು ಹೋಗಿದ್ದಾರೆ ಚನ್ನಮಲ್ಲ ಶಿವಯೋಗಿಗಳು. ಅದಾರ ಅವರು ಒಳಗ ಯೋಗ ನಿದ್ರೆ ಗೈಯುತ್ತಿದ್ದಾರೆ, ಸಮಾಧಿಯೊಳಗ ಕುಂತೆ ನೋಡ್ಲಕತ್ತಾನವ. ಯಾರು ಹೆಂಗ ಮಾಡ್ತಾರ ಅವ್ರಂಗೆ, ಯಾರು ಹೆಂಗ ನೋಡ್ತಾರ ಅವ್ರಂಗೆ ಆಶೀರ್ವಾದ. ನೋಡ್ರಿ, ಪುರಾಣ ನಡೆದ ನಾ ಹೋಗಿ ಬರ್ಬೇಕಂತ ಹೇಳಿ ಚನ್ನಮಲ್ಲ ಶಿವಯೋಗಿಗಳು ಇವತ್ತು ಶರ್ಪ ರೂಪಾಗಿ ಬಂದಿದ್ದಾರೆ. ನನಗಲ್ಲಿ ಅಡಿಗೆ ಮಾಡಲು ಹೇಳೋದು ಇವತ್ತ ಬಹಳ ಅಗಮ್ಯ ಅಗೋಚರವಾಗಿರ್ತಕ್ಕಂಥ ರೂಪ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ನೋಡ್ರಿ, ಅದು ಭಾಗ್ಯ ಬೇಕು, ದರ್ಶನ ಭಾಗ್ಯ ಪಡಿಬೇಕಾದ್ರೆ. ಹ್ಮ್ ಸುಳ್ಳು ಹೇಳಬಾರ್ದು, ಗಂಡಗೆ ಹೆಂಡತಿ ಸುಳ್ಳು ಹೇಳಬಾರ್ದು, ಹೆಂಡತಿಗೆ ಗಂಡ ಸುಳ್ಳು ಹೇಳಬಾರ್ದು.
ಒಬ್ಬನಿಗೆ ಏಳು ಗಂಡ ಹೋಗ್ತೀವಂತ. ಏಳು ಗಂಡ ಅಂದ್ರೆ ಗೊತ್ತಾಗ್ತಿಲ್ಲ. ಹಗಲತ್ತ ಅಷ್ಟೇ ಕಾಣ್ತಿತ್ತು, ರಾತ್ರಿ ಕಾಣ್ತಿದ್ದಿಲ್ಲ. ಅವ ಹೆಂಡತಿಗೂ ಹೇಳಿದ್ದಿಲ್ಲ. ಐದು ಆಗೋಣ ಹೊಟ್ಟೆ ತುಂಬ ಉಣವ, ಮಕ್ಕೊಂಬಿಡವ, ಮುಂಜಾನೆ ಏಳು ಕೇಳವ. ಇದನ್ನು ಚಲೋನೇ ನೋಡ್ರಿ. ಎಲ್ಲಿಗೆ ಹೋಗಿ ಬರಲ್ಲ ಗಂಡ ದೇವ್ರ ಆರಾಮ ಮಕ್ಕೋತಾರ, ಮನ್ಯಾಗರೆ ಇರ್ತಾರ. ಏಳು ಗಂಡ ಹೋಗ್ಲಿ. ಇರುಳು ಅಂದ್ರೆ ಹಗಲು ನೋಡ್ರಿ. ರಾತ್ರಿ ಕಾಣಂಗಿಲ್ಲ, ಇರುಳು ಅಷ್ಟೇ ಕಾಣ್ತು. ಅವನಿಗೆ ಇರುಳು ಗಂಡಿದ್ದು ಹಗಲು ಅಷ್ಟೇ ಕಾಣ್ತಿತ್ತು, ರಾತ್ರಿ ಕಾಣ್ತಿದ್ದಿಲ್ಲ. ಹೆಂಡತಿಗೂ ಹೇಳಿದ್ದಿಲ್ಲ. ಆಗ ಊಟ ಕೊಟ್ಟಳು. ನೀವು ಬಹಳ ಹುಷಾರಿದ್ದೀರಿ. ಹ್ಮ್ ಜಳಕ ಮಾಡಕ್ ಹೋದಾಗ ಒಮ್ಮೊಮ್ಮ ಐವತ್ತು ರೂಪಾಯಿ ತಗೊಳ್ಳೋದು, ಇಪ್ಪತ್ತು ರೂಪಾಯಿ ತಗೊಳ್ಳೋದು, ಕಿಸ್ತನ್ ತಗೊಂಡು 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 ಜಮಾ ಮಾಡೋದು, ನಿಮ್ ತಮ್ಮನ ಕೈಯಾಗ ಕೊಡೋದು, ಅವ ತಂದು ಸೀರೆ ಕೊಡ್ತಾನ. ರೊಕ್ಕ ಯಾರು? ಗಂಡನೇ. ಐವತ್ತು ರೂಪಾಯಿ ತಗೊಂಡ, ಇಪ್ಪತ್ತು ರೂಪಾಯಿ ತಗೊಂಡ, ಎಲ್ಲ ಜಮಾ ಮಾಡಿ ತಮ್ಮನ ಕೈಯಾಗ ಕೊಡೋದು. ಅದೇ ಗಂಡನ ಸೀರೆ ತಂದು ತೋರ್ಸೋದು, ನನ್ನ ತಮ್ಮ ತಂದ ನೋಡ್ರಿ ಅವ್ವ ಇದು ಸೀರೆ. ಅವನಿಗೆ ಗೊತ್ತದ ಇವ್ರ ರೊಕ್ಕ ನನ್ನ ಯಾವಂತ. ಬಹಳ ಮಜಾ ಇರ್ತದ ಪ್ರಪಂಚದೊಳಗೆ, ಬಹಳ ಮಜಾ ಇರ್ತದ. ಊಟಕ್ಕೆ ತಂದು ಕೊಟ್ಟಾಳ. ರೀ ರೀ ಹ್ಮ್ ಅಂದ. ನನ್ನ ತಾಯಿದ ನೆನಪಾಗ್ಯದ, ನಾ ತವ್ರ ಮನೆಗೆ ಹೋಗಿ ಬರ್ತೀನಿ. ಹೆಣ್ಣು ಮಕ್ಕಳಿಗೆ ತಾಯಿ ಅಂದ್ರೆ ಸಾಕು, ಅವ್ವ ಅಂದ್ರೆ ಸಾಕು, ತವ್ರ ಮನೆಗೆ ಒಂದು ಕೂಸೆ ಬರ್ಲಿಕ್ಕೆ ಅದಕ್ಕೆ ಉಪ್ಪಿಟ್ಟು ತಿನ್ನಿಸಿ ಕಳಿಸ್ತಾರ. ಏ ಯವ್ವ, ಕಲ್ಲಿ ಕಾ ಏರಿಯಾದಾಗ ಬಂದ ಕರ್ಕೊಂಬರ್ರಿ ಅದಕ್ಕೆ ಗೊತ್ತಿಲ್ಲ ಪುನಃ ಇರ್ಲಿ, ಯಾರ ಮಗ ಯಪ್ಪ ಅಂತ ಹೇಳಿ ಕೇಳಿ ಉಪ್ಪಿಟ್ಟು ತಿನ್ನಿಸಿ ಕಳಿಸ್ತಾರ. ಅಟ್ಟ ಜೀವ ತವ್ರ ಮನೆ ಅಂದ್ರೆ. ರೀ ಅವ್ವನ ನೆನಪಾಗ್ಯದ ಹೋಗ್ತೀನಿ, ಬೇಡ. ಮತ್ತೆ ಮರುದಿವ್ಸ ಕೇಳಿದ್ರು, ಬೇಡ ನೀರೇ ಹೋಗಿ ಬಾ ಅಂದ್ರೆ ಆಕಿ ಸಿಟ್ಟಿಗೆ ಬಂದು. ಸನಿ ಇತ್ತು ಇಲ್ಲೇ. ಯಾವ್ರಿ ಸನಿ? ಯಾವ್ರ ಸಮೀಪ ಯಾವ್ರದ? ಹಾ, ಕೇಳಿಗೆ ಅವ್ರು ಹೇಳ್ತಿ ಇವ್ರ ಹೆಸರು ಹೇಳ್ತಾರೆ ಇವರು. ಅಯ್ಯೋ, ಅವ್ರ ಊರು ಸನಿ ಇದ್ದಿದ್ ಊರ ಹೆಸರು ಹೇಳ್ತಾರ. ಯಾವ್ರದಾರ ಇಲ್ಲಿ ಬಾಜು? ಒಳಕಿಂಡಿ ನೋಡ್ರಿ ಅಪ್ಪ, ಒಳಕಿಂಡಿ. ಇನ್ನೊಂದ್ ಸ್ವಲ್ಪ ದೂರ ಇತ್ತು.
ಇರ್ಲಿ, ನಾಳೆ ಹೋಗಿ ಬರ್ತೀನಿ ಅಂತೇಳಿ ಹತ್ತು ಗಂಟೆಗೆ ತಯಾರಾದ. ನಡ್ಬರ್ಕಿಂದ ಹಾದಿ ಇತ್ತು, ನಡ್ಕೋಂತ ಹಾದ. ಮಧ್ಯಾಹ್ನ ಆಗಿತ್ತು. ಅತ್ತಿ ಹಳೆಯ ಬಂದಾನಂತ ಹೇಳಿ ಹಳೆಯ ಮನಿ ತೊಳೆಯ ಹೊಡಿಗಳೆ ಹಂಗೆ ಯಾಕಣಿದ್ದಂಗ ನಾವು ಕೆಲಸ. ಹಳೆಯ ಬಂದನ ಅಂತಂದ್ರ ಅತ್ತಿ ಕಾಲೇ ನಿಂದ್ರಂಗಿಲ್ಲ. ಮಗ ಬ್ರೆಡ್ ತರ್ತಾನ್, ಬನ್ ತರ್ತಾನ್, ಬಿಸ್ಕಿಟ್ ತರ್ತಾನ್, ಬಾಳೆಹಣ್ಣು ತರ್ತಾನ್. ಎಂದಿದ್ರೆ ಅವನ್ ಬಂದಿದ್ದು ಏನಾರು ತಂತಂದ್ರ ಮುದಿ ಬೈ ನಮ್ಮ ಹಳೆ ದೇವ್ರು ಬಹಾದೂರ್ ಇವ್ವ. ಒಂದ್ ಮುದುಕಿ ಮ್ಯಾಲಿನ ಕಸ ತೆಗಿತಿತ್ತಂತ, ಹಳೆ ಹೊಂಟಿದ್ನಂತ ಎದುರಿಂದು. ಅಯ್ಯ ನನ್ನ ಹಳೆ ಬಂದಂತ ಮ್ಯಾಲಿಂದ ಹಾರಿತತ್ ಮುದುಕಿ ಮಾಳಿಗೆ ಮ್ಯಾಲಿಂದ. ಎಲ್ಲಿ ಬಂದ ಯವ್ವ, ಎಂದೂ ಬರ್ಲಾರ್ದವ್ರು ಹಳೆದೇವ್ರು ಬಂದಿರಿ ಬರ್ರಿ, ನಾ ಹೋಳಿಗೆ ಮಾಡಿ. ಹೋಳಿಗೆ ಅಂದ್ರೆ ಜಲ್ದಿ ಆತವ್ರೆ, ಬ್ಯಾಳಿ ಕುದಿಬೇಕು, ಹ ಬೆಲ್ಲ ಬ್ಯಾಳಿ ಕುದ್ದು ಎಲ್ಲ ಹೂರಣ ಅರಿಬೇಕು. ರೂಮ್ ಕೊಟ್ಟರು, ರೂಮ್ನಾಗ ಮಲ್ಕೊಂಡ. ಒಂದಾಯ್ತು ಟೈಮ, ಇವನಿಗೆ ಹೊತ್ತು ಮಡಗದ್ರಾಗೆ ಮನೆಗೆ ಹೋಗಬೇಕು, ಕಣ್ಣು ಕಾಣಂಗಿಲ್ಲ. ಅತ್ತಿಯವ್ರಿಗೆ ಹೇಳಪ್ಲೇ ಇಲ್ಲ, ಅತ್ತಿಯವರೇ ನನ್ಗೆ ಹೊಸವಾಗ್ಯದ ಜಲ್ದಿ ತಗೊಂಬರ್ರಿ ಊಟ. ಆಯ್ತಾಯ್ತ್ರಿ, ಇನ್ನೊಂದು ಸ್ವಲ್ಪ ತಡ್ರಿ, ಇನ್ನೊಂದು ಸ್ವಲ್ಪ ತಡ್ರಿ, ಇನ್ನೂ ಅಡಿಗೆನೇ ಆಗಿಲ್ಲ. ಒಂದಾಯ್ತು, ಎರಡಾಯ್ತು, ಹೋಳಿಗೆ ರೆಡಿ ಆದವು. ಐ ಹಾಲಲ್ಲೇ ತರ್ಬೇಕು ಯವ್ವ ಅಂತೇಳಿ ಹಾಲು ತಂದ್ರು. ಒಣ ಹೋಳಿಗೆ ಹಾಲು ಹಾಕಿದ್ರೆ ಹ್ಯಾಂಗ? ಹುರುಡಿಗಿ, ಹಪ್ಪಳ, ಸ್ಯಾಂಡಿಗಿ. ನಾಲ್ಕಾಯ್ತು ಟೈಮ, ನಾಲ್ಕಾಯ್ತು. ಇವ ಅಂದ, ಇವತ್ತು ಹೋಗಂಗ್ ಕಾಣಲ್ಲ, ಐದಕ್ಕೆ ನನಗೆ ಕಣ್ಣು ಕಾಣಂಗಿಲ್ಲ, ಹೊತ್ತು ಮುಳುಗ್ತು ಅಂದ್ರೆ ಆರು ಗಂಟೆಗೆ ಕತ್ತಲಾಗಿಬಿಡ್ತದ, ಹೆಂಗ್ ಮಾಡಿ ಅಂತ ಹೇಳಿ ಎಲ್ಲ ರೆಡಿ ಆಗಿತ್ರಿ. ತಾಟ್ ಹಚ್ಚಾಳ, ತುಪ್ಪ ಒಂದು ಹಾಕ್ಬೇಕಂತ ಹೇಳಿ ಬಾಜು ಮನೆಯವರಿಗೆ ತುಪ್ಪ ತರ್ಲಿಕ್ಕೆ ಹೋಗ್ಯಾಳ. ಅವ್ರು ಏನೋ ಕತಿ ಹಿಂದಕ್ಕಿಂದ ಕತಿ ಬಿಚ್ಕೊಂಡ್ ಕುಂತಾರ, ಆ ಕತೆಗೆ ಈಕಿ ಕುಂತಾಳ ಅಲ್ಲೇ ಹೋಗಿ. ಐದಾಯ್ತು, ಹಳೆ ಬಂದಿದ್ ನೆನಪೇ ಇಲ್ಲ. ಅಯ್ಯವ್ವ ನಾ ಹೋಯ್ತೀನಿ ಅವ್ವ ಜಲ್ದಿ ಅಂತೇಳಿ ತುಪ್ಪ ತಂದು ಕಾಸಿ ಅದ್ರಾಗ ಹಾಕಿ ಹಿಂಗ ಕಟ್ಟಿ ಇತ್ರಿ, ಕಟ್ಟಿ ಮ್ಯಾಲ ನಡಬರ್ಕ್ ತಂದು ಕುಂಡ್ರಿಸಿದ್ರು. ಊಟ ಕುಂತಾನ, ತಾಟ್ ಹಚ್ಚಿ ಕೊಟ್ಟಾಳ. ಅತ್ತಿಯವರೇ, ನಾನು ಊಟ ಮಾಡಿ ಇವತ್ತು ಹೋಗಂಗಿಲ್ಲ, ಬೆಳಗ್ಗೆ ಹೋಗ್ತೀನ್ರಿ ಅಂದ. ಯಾಕ? ಹೊತ್ತು ಮುಣಗ್ಯಾದ. ಏ ಆಯ್ತ್ರಿ, ಬಾಳ ಬಂಗಾರ ಆಯ್ತಂದ್ರಕಿ. ಒಂದು ತುತ್ತ, ಎರಡು ತುತ್ತ, ಮೂರು ತುತ್ತ ಉಂಡಾನ ಕಣ್ಣು ಮಂಜಾಗ್ಲಕತ್ತಾವ. ಅಂದಾಜ್ ಮ್ಯಾಲ ಉಳ್ಳಕತ್ತ. ಆಕಿ ಗೊತ್ತಿಲ್ಲ ಮೆರಳಗಣ್ಣ ಅಂದ್ರ ಕಣ್ ಕಾಣಲ್ಲ ಇರಳಗಣ್ಣವ ಅಂತೇಳಿ ಹಂಗೆ ಉಳ್ಳಕತ್ತಿದ್ದ. ಆಗ ಅಲ್ಲೊಂದು ಹಿಂಗ್ ಕಂಬಗಳು ಬಿಟ್ರಿ, ಅಲ್ಲಿ ಅಲ್ಲಿ ಒಂದು ಎಮ್ಮಿ ಕರ ಕಟ್ಟಿದ್ರಿ. ಅಲ್ಲಿ ಹಗ್ಗ ಹರಿ ಬಿಟ್ಟಿದ್ರು. ಅದು ಎಮ್ಮಿ ಕರ ಬಂದು ತಾಟ್ನ್ಯಾಗ ಬಾಯಿ ಹಾಕ್ತ್ರಿ. ಹಂಗೆ ಕೂತಾನ, ಕಣ್ಣು ಪಿಳಿ ಪಿಳಿ ಬಿಟ್ಟು ಹೋಗ್ತಾರೆ. ಅತ್ತಿ ನೋಡಿದಳು, ರೀ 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 ಯಾಕ್ರಿ ಹಿಂಗ್ಯಾಕ್ರಿ ಅಂತೇಳಿ ಕರಿಗೆ ಹೊಡೆದಳು. ಕರ ಹೋಯ್ತ ಕಡೆ. ಅಲ್ರಿ, ಎಮ್ಮಿ ಕರ ಬಾಯಿ ಹಾಕ್ರೆ ಸುಮ್ಮನೆ ಕುಂತೀರಲ್ಲ. ಅವ ಏನಂತಾನ, ನಾವು ಊಟ ಮಾಡುವಾಗ ಪಶು ಪ್ರಾಣಿ ಪಕ್ಷಿಗಳು ಯಾವುದೇ ಬಾಯಿ ಹಾಕಿದ್ರು ನಾವು ಹೊಡೆಯಂಗಿಲ್ಲ, ಮೊದಲ ಕಣ್ಣು ಕಾಣಲ್ಲ ಅಂತ ಹೇಳಂಗಿಲ್ಲ. ಇರಳಗಣ್ಣ ವೀಕ್ನೆಸ್ ಹೇಳಂಗಿಲ್ಲ, ಹೇಳ್ಬೇಕಿಲ್ರಿ, ಹೇಳಿಲ್ಲ. ಅವಾಗ ಆ ತಾಟ್ ತೆಗೆದಳು, ಮತ್ತೊಂದು ತಾಟ್ ಹಚ್ಚದಳು, ಹೋಳಿಗಿ ಮತ್ ಹಾಲ ಎಲ್ಲ ತಂದಿಟ್ಟಳು. ಮತ್ತ ಅಂದಾಜ್ ಮಾಡಿ ಉಳುಕತ್ತ. ಆಕಿ ತುಪ್ಪ ಹಾಕೋದು ಮರ್ತಿದ್ದಳು. ಐ ತುಪ್ಪನೇ ಹಾಕ್ಬೇಕಂತ ಹೇಳಿ ಹೋಗಿ ತುಪ್ಪ ಅವಳು ಹೋಗಿ ತುಪ್ಪ ಹಾಕ್ಲಕತ್ತಾಳ. ಹಾಲ್ನಾಗ ತುಳುಳುಳುಳು ಆವಾಜ್ ಅವಾಜ್ ಬಂತು. ಅವ ಅಂದ, ಇದು ಮತ್ತೆ ಬಂತಿದು ಎಮ್ಮಿ ಕರ ಅಂತಂದು. ಇದು ಅವಾಜ್ ಬರ್ಲಕತ್ತ ಅಂದ್ರೆ ಇದು ಉಣು ಗುಡಿಸಲ್ಲ ನನಗ, ಹೀಗೆ ನಮ್ಮ ಅತ್ತಿಲ್ಲ ಮಾಡಕ್ ಕಲಿಯದಕ್ಕಂತ ಹೇಳಿ ಹಿಂಗ ಏರ್ಸಿ ಸರ್ಸಿ ಕೊಟ್ಟರೆ ಕಿವಿ ಮಟ್ಟಿಗೆ ಅತ್ತಿ ಹೋಗಿ ಅಲ್ಲಿ ಕಟ್ಟಿ ತೆಳಗುತ್ತಳು. ಏ ಯವ್ವ, ನಾ ಹ್ಯಾಂಗ್ ಮಾಡಿ? ಅವ ಅಂದ, ಇದು ಎಮ್ಮಿ ಕರ ಅಲ್ಲಿದು, ಹ್ಮ್ ಎಮ್ಮಿನೇ ಅದ, ನಮ್ಮ ಅತ್ತಿ ಅದಾಳ. ಹಂಗೂ ಹಿಂಗು ಮಾಡಿ ಊಟ ಮಾಡ್ದ. ಮೊದಲೇ ಎಣಸಿದ ಒಂದು ಎರಡು ಮೂರು ಹದಿನೆಂಟು ಹೆಜ್ಜೆ ಹೋಗಿ ರೂಮಿಗೆ ಹೋಗಿ ಮಕ್ಕೊಂಡ. ರಾತ್ರಿ ಟಿಮ್ ಟಿಮ್ ಬಂದು ರೀ. ಹ್ಞೂ, ಇಲ್ಲ ಮುಗುದಿಲ್ಲ ಕತಿ. ಟಿಮ್ ಟಿಮ್ ಬಂದು ಅವ ಹೊರಗೆ ಹೋಗೋದು ಹೆಂಗ ಅಂತ ವಿಚಾರ ಮಾಡ್ದ. ಬೆಡ್ಶೀಟ್ ಇತ್ತು, ಆ ದಂಡಿ ಬಂದು ಕಟ್ಟದ. ಅದು ಬೆಡ್ಶೀಟ್ ತಗೊಂಡು ಅಂಗಳಕ್ಕೆ ಬಂದ, ಟಿಮ್ ಟಿಮ್ ಮಾಡ್ಲಕ್ ಬಂದ. ಆ ಎಮ್ಮಿ ಕರಿಗೆ ಅರ್ಬಿ ತಿನ್ನ ಚಟ ಇತ್ತು. ಅದು ಕರ್ರ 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 ಅರ್ಬಿ ತಿಂದು ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಆಯ್ತ್ರಿ ಪೂರ ಎರಡು ಅದು. ಅವ ಅಂದ, ಇದು ಎಮ್ಮಿ ಕರ ಜೀವನೇ ತೊಳಕ್ ಕಾಣ್ತದ, ಏನು ಕರ್ಮದನ ನನ್ನ ಕಾಡಾಗತ್ತದ ಅಂತ ಹೇಳಿ ಅಂದಾಜ್ ಮೇಲೆ ಸಿಡಿಗೆ ಬಂದ. ಬಲಕ್ ಹೋಗ್ಬೇಕಿಲ್ರಿ ರೂಮಿಗೆ, ಎಡಕ್ ಹೋದ. ಸೀದಾ ಅತ್ತಿ ರೂಮಿಗೆ. ಬ್ಯಾಸಿ ದಿನ ಇತ್ತು, ಬಾಗಿಲು ಕುಲ್ಲನೆ ಇತ್ತು. ಅತ್ತಿ ಮನೆಗೆ ಹೋಗ್ಯಾನ ಸೀದಾ ಅತ್ತಿ ರೂಮಿಗೆ. ಎರಡು ಅಷ್ಟೇ ಇದ್ದು. ಹೋದ, ಪಲಂಗ್ ಹಿಡ್ದ, ಬಂದ ನನ್ನ ರೂಮಿಗೆ ಅಂದವ. ಅತ್ತಿ ರೂಮಿಗೆ ಹೋಗ್ಯಾನ. ಹಾರಿ ಪಲಂಗ್ ಮೇಲೆ ಕುಂತ ಅತ್ತಿ ಕಾಲ ಕರ್ಕತ್ ಮುರಿದು. ಯವ್ವ, ಯಾ ಯವ್ವ ಹ್ಯಾಂಗ ಮಾಡ್ಲಿ? ಅವಾಗ ಏನಂತಾನ, ನಿಮಗ್ ಊಟ ಮಾಡೋತ್ತಿಗೆ ಹೊಡೆದಿನ್ರಿ, ಅದಕ್ಕೆ ನಿಮ್ ಕಾಲ್ ಹಿಡಿದು ಕ್ಷಮಾ ಕೇಳಕ್ ಬಂದಿನಂತ ನೀವು. ಮತ್ ಒತ್ತಿ ಕಣ್ಣು ಯಾಕೆ ಮುಚ್ಚಿದಿ ಅಂದಳಕಿ. ಇಲ್ಲ, ನಾವು ಸೂರ್ಯ ಉದಯ ಆಗತನ ಸೂರ್ಯ ನೋಡತನ ಯಾರಿಗೂ ನೋಡಂಗಿಲ್ಲ, ನಾನು ಅಂದಾಜ್ ಮೇಲೆ ಬಂದೀನಿ, ನಾನು ಒಯ್ದು ರೂಮಿಗೆ ಬಿಡ್ರು ಅಂತ.